Omshanti. ಇಂದಿನ ಪರಮಾತ್ಮನ ಮಹಾವಾಕ್ಯ ಮುರಳಿ ದಿನಾಂಕ ಐದು ಎಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕು, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ನಿಮ್ಮಲ್ಲಿ ಯಾರು ಇಡೀ ವಿಶ್ವದ ಸೇವೆಯನ್ನು ಮಾಡುತ್ತಾರೋ ಮತ್ತು ಅನೇಕರನ್ನು ತಮ್ಮ ಸಮಾನ ಮಾಡಿಕೊಳ್ಳುತ್ತಾರೋ, ಯಾರು ಆರಾಮಾಗಿ ಇರಲು ಇಷ್ಟಪಡುವುದಿಲ್ಲವೋ ಅವರೇ ಪ್ರಾಮಾಣಿಕರಾಗಿದ್ದಾರೆ. ಇಂದಿನ ಪ್ರಶ್ನೆಯಾಗಿದೆ, ಬ್ರಾಹ್ಮಣ ಮಕ್ಕಳಾದ ನೀವು ಎಂದು ಯಾವ ಶಬ್ದವನ್ನು ಮಾತನಾಡಲು ಸಾಧ್ಯ ಇಲ್ಲ? ಉತ್ತರ, ಈ ಬ್ರಹ್ಮ ತಂದೆಗೂ ನನಗೂ ಯಾವ ಸಂಬಂಧವೂ ಇಲ್ಲ. ನಾನು ಡೈರೆಕ್ಟ್ ಆಗಿ ಶಿವ ತಂದೆಯನ್ನು ನೆನಪು ಮಾಡುತ್ತೇನೆ ಎಂದು ಬ್ರಾಹ್ಮಣ ಮಕ್ಕಳಾದ ನೀವು ಎಂದೂ ಹೇಳಲು ಸಾಧ್ಯ ಇಲ್ಲ. ಬ್ರಹ್ಮ ತಂದೆ ಇಲ್ಲದೆ ನೀವು ಬ್ರಾಹ್ಮಣರು ಎಂದು ಹೇಳಿಸಿಕೊಳ್ಳಲು ಸಾಧ್ಯ ಇಲ್ಲ. ಯಾರಿಗೆ ಬ್ರಹ್ಮ ತಂದೆಯ ಜೊತೆಗೆ ಸಂಬಂಧ ಇಲ್ಲವೋ, ಅಂದರೆ ಯಾರು ಬ್ರಹ್ಮ ಮುಖವಂಶಾವಳಿ ಬ್ರಾಹ್ಮಣರಾಗಿಲ್ಲವೋ ಅವರು ಶೂದ್ರರೇ ಆಗಿದ್ದಾರೆ. ಶೂದ್ರರು ಎಂದೂ ಕೂಡ ದೇವತೆ ಆಗಲು ಸಾಧ್ಯ ಇಲ್ಲ. Omshanti. ಬ್ರಹ್ಮ ತಂದೆಯ ತನುವಿನ ಮೂಲಕ ಆತ್ಮಿಕ ತಂದೆ ಕುಳಿತು ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಮಕ್ಕಳೇ, ಮ್ಯೂಸಿಯಂ ಅಥವಾ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರಾ? ಆದರೆ ಬೇಹದ್ದಿನ ತಂದೆ ಮೊದಲೇ ಈ ಮ್ಯೂಸಿಯಂ ಅಥವಾ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಬಿಟ್ಟಿದ್ದಾರೆ. ಈಗ ಇಲ್ಲಿ ನೀವು ಅನೇಕ ಶಾಖೆಗಳನ್ನು ತೆರೆಯುತ್ತೀರಾ ಅಥವಾ ಅನೇಕ ಬ್ರಾಂಚಸ್ ಅನ್ನು ತೆರೆಯುತ್ತೀರಾ? ಪಾಠಶಾಲೆಗಳು ಬಹಳಷ್ಟು ಬೇಕು ತಾನೆ? ಒಂದನೆಯದಾಗಿ ಮಧುಬನ ನಮ್ಮ ಪಾಠಶಾಲೆಯಾಗಿದೆ. ಆ ಪಾಠಶಾಲೆಯಲ್ಲಿ ಪರಮಾತ್ಮ ತಂದೆ ಇರುತ್ತಾರೆ. ಆ ಪಾಠಶಾಲೆಗೆ ಮಧುಬನ ಎಂದು ಹೆಸರನ್ನು ಇಡಲಾಗಿದೆ. ಮಕ್ಕಳಿಗೆ ಗೊತ್ತಿದೆ, ಮಧುಬನದಲ್ಲಿ ಸದಾ ಮುರುಳಿಯನ್ನು ನುಡಿಸಲಾಗುತ್ತಿರುತ್ತದೆ. ಮಧುಬನದಲ್ಲಿ ಯಾರು ಮುರುಳಿಯನ್ನು ನುಡಿಸುತ್ತಾರೆ? ಭಗವಂತ ತಂದೆ ಮುರುಳಿಯನ್ನು ನುಡಿಸುತ್ತಾರೆ. ಈಗ ಭಗವಂತ ತಂದೆಯಂತೂ ನಿರಾಕಾರ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸಾಕಾರದಲ್ಲಿರುವ ಬ್ರಹ್ಮ ತಂದೆಯ ರಥದ ಮೂಲಕ ಮುರುಳಿಯನ್ನು ನುಡಿಸುತ್ತಾರೆ. ಆದ್ದರಿಂದ ಈ ಬ್ರಹ್ಮ ತಂದೆಗೆ ಭಾಗ್ಯಶಾಲಿ ರಥ ಎಂದು ಹೆಸರನ್ನು ಇಡಲಾಗಿದೆ. ಈ ಬ್ರಹ್ಮ ತಂದೆ ಭಾಗ್ಯಶಾಲಿ ರಥ ಆಗಿದ್ದಾರೆ ಅನ್ನುವುದನ್ನು ಯಾರು ಬೇಕಾದರೂ ಅರ್ಥ ಮಾಡಿಕೊಳ್ಳಬಹುದು. ಪರಮಾತ್ಮ ತಂದೆ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತಾರೆ. ಅಂದ ಮೇಲೆ ಮಕ್ಕಳಾದ ನೀವು ಕೂಡ ಈ ಮಾತನ್ನು ಅರ್ಥ ಮಾಡಿಕೊಂಡಿದ್ದೀರಾ. ನಿಮ್ಮನ್ನು ಬಿಟ್ಟು ಬೇರೆ ಯಾರೂ ಕೂಡ ರಚಯಿತ ಆದಂತಹ ಪರಮಾತ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡಿಲ್ಲ ಮತ್ತು ರಚನೆಯ ಆದಿ ಮಧ್ಯ ಅಂತ್ಯದ ಬಗ್ಗೆ ನಿಮ್ಮನ್ನು ಬಿಟ್ಟು ಜಗತ್ತಿನಲ್ಲಿ ಬೇರೆ ಯಾರಿಗೂ ಗೊತ್ತಿಲ್ಲ. ಕೇವಲ ದೊಡ್ಡ ವ್ಯಕ್ತಿಗಳ ಮೂಲಕ, ಅಂದರೆ ಗವರ್ನರ್ ಮುಂತಾದವರ ಮೂಲಕ ಈ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರಾ. ಬಾಬಾ ಮಕ್ಕಳಿಗೆ ಪತ್ರದಲ್ಲಿ ಬರೆಯುತ್ತಾರೆ, ನೀವು ಯಾರ ಮೂಲಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರೋ ಮೊದಲು ಅವರಿಗೆ ಪರಮಾತ್ಮ ತಂದೆಯ ಪರಿಚಯವನ್ನು ನೀಡಬೇಕು. ಪರಮಾತ್ಮ ತಂದೆ ಹೇಗೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುತ್ತಾರೆ ಅನ್ನುವ ಪರಿಚಯವನ್ನು ಮೊದಲು ನೀವು ಉದ್ಘಾಟನೆಯನ್ನು ಮಾಡುವಂತಹ ಆತ್ಮರಿಗೆ ತಿಳಿಸಬೇಕು.
ಪರಮಾತ್ಮ ತಂದೆ ಹೊಸ ಜಗತ್ತನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಯಾವ ಪಾಠಶಾಲೆಯನ್ನು ತೆರೆದಿದ್ದಾರೋ ಈಗ ಆ ಪಾಠಶಾಲೆಯ ಬ್ರಾಂಚಸ್ ಅನ್ನು ಇಲ್ಲಿ ತೆರೆಯಲಾಗುತ್ತಿದೆ. ಯಾವುದಾದರೂ ವ್ಯಕ್ತಿಯ ಮೂಲಕ ಈ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸಲಾಗುತ್ತದೆ. ಏಕೆಂದರೆ ಯಾರು ಉದ್ಘಾಟನೆಯನ್ನು ಮಾಡುತ್ತಾರೋ ಅವರ ಕಲ್ಯಾಣ ಕೂಡ ಆಗಲಿ ಎಂದು ಅವರ ಮೂಲಕ ಉದ್ಘಾಟನೆಯನ್ನು ಮಾಡಿಸಲಾಗುತ್ತದೆ. ಉದ್ಘಾಟನೆಯನ್ನು ಮಾಡಲು ಬಂದಾಗ ಅವರು ಸ್ವಲ್ಪ ಜ್ಞಾನವನ್ನು ಅರ್ಥ ಮಾಡಿಕೊಳ್ಳಲಿ. ಅವಶ್ಯವಾಗಿ ಪರಮಾತ್ಮ ತಂದೆ ಬಂದಿದ್ದಾರೆ ಅನ್ನುವ ಮಾತು ಅವರಿಗೆ ಅರ್ಥ ಆಗಲಿ ಎಂದು ಅವರ ಮೂಲಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸಲಾಗುತ್ತದೆ. ಬ್ರಹ್ಮ ತಂದೆಯ ಮೂಲಕ ಇಡೀ ವಿಶ್ವದಲ್ಲಿ ಶಾಂತಿಯ ರಾಜ್ಯ ಈಗ ಸ್ಥಾಪನೆ ಆಗುತ್ತಿದೆ. ಅಥವಾ ಬ್ರಹ್ಮ ತಂದೆಯ ಮೂಲಕ ಆದಿ ಸನಾತನ ದೇವಿ ದೇವತಾ ಧರ್ಮದ ಸ್ಥಾಪನೆ ಆಗುತ್ತಿದೆ. ಈಗ ಪರಮಾತ್ಮ ತಂದೆ ಮೊದಲೇ ಉದ್ಘಾಟನೆಯನ್ನು ಮಾಡಿಬಿಟ್ಟಿದ್ದಾರೆ. ಇನ್ನು ಈಗ ಈ ಪಾಠಶಾಲೆಯ ಬ್ರಾಂಚಸ್ ತೆರೆಯುತ್ತಿದೆ. ಹೇಗೆ ಬ್ಯಾಂಕಿನ ಅನೇಕ ಬ್ರಾಂಚಸ್ ಅನ್ನು ತೆರೆಯುತ್ತಿರುತ್ತಾರೆ. ಪರಮಾತ್ಮ ತಂದೆ ಬಂದು ಜ್ಞಾನವನ್ನು ನೀಡಲೇಬೇಕು. ಈ ಜ್ಞಾನ ಪರಂಪಿತಾ ಪರಮಾತ್ಮ ತಂದೆಯ ಬಳಿ ಇದೆ. ಆದ್ದರಿಂದ ಪರಮಾತ್ಮ ತಂದೆಗೆ ಜ್ಞಾನದ ಸಾಗರ ಎಂದು ಕರೆಯಲಾಗುತ್ತದೆ. ಆತ್ಮಿಕ ತಂದೆಯಲ್ಲಿ ಆತ್ಮಿಕ ಜ್ಞಾನ ಇದೆ. ಪರಮಾತ್ಮ ತಂದೆ ಬಂದು ಆತ್ಮರಿಗೆ ಜ್ಞಾನವನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಮಕ್ಕಳೇ, ಹೇ ಆತ್ಮರೇ, ನೀವು ಸ್ವಯಂವನ್ನು ಆತ್ಮ ಎಂದು ತಿಳಿದುಕೊಳ್ಳಿ. ಆತ್ಮ ಅನ್ನುವ ಹೆಸರು ಸಾಮಾನ್ಯವಾದ ಹೆಸರಾಗಿದೆ. ಮಹಾನಾತ್ಮ, ಪುಣ್ಯಾತ್ಮ, ಪಾಪಾತ್ಮ ಎಂದು ಕರೆಯಲಾಗುತ್ತದೆ. ಅಂದ ಮೇಲೆ ಆತ್ಮರಿಗೆ ಪರಂಪಿತಾ ಪರಮಾತ್ಮ ತಂದೆ ಇಲ್ಲಿ ಜ್ಞಾನವನ್ನು ತಿಳಿಸುತ್ತಿದ್ದಾರೆ. ಪರಮಾತ್ಮ ತಂದೆ ಈ ಸೃಷ್ಟಿಗೆ ಏಕೆ ಬರುತ್ತಾರೆ? ಅವಶ್ಯವಾಗಿ ಮಕ್ಕಳಿಗೆ ಆಸ್ತಿಯನ್ನು ನೀಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಬರುತ್ತಾರೆ. ಪುನಃ ಸತೋ ಪ್ರಧಾನ ಹೊಸ ಜಗತ್ತು ಸ್ಥಾಪನೆ ಆಗಲೇಬೇಕು. ವಿಶ್ವದ ಇತಿಹಾಸ ಭೂಗೋಳ ಪುನಃ ಪುನರಾವರ್ತನೆ ಆಗುತ್ತದೆ ಎಂದು ಹೇಳಲಾಗುತ್ತದೆ. ಹೊಸ ಜಗತ್ತಿರಬಹುದು ಅಥವಾ ಹಳೆಯ ಜಗತ್ತಿರಬಹುದು. ಹೊಸ ಜಗತ್ತು ಮತ್ತು ಹಳೆಯ ಜಗತ್ತು ಮನುಷ್ಯರಿಗೋಸ್ಕರ ಇದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನು ಬಂದಿರುವುದೇ ಹೊಸ ಜಗತ್ತನ್ನು ರಚನೆ ಮಾಡುವುದಕ್ಕೋಸ್ಕರ. ಮನುಷ್ಯರು ಇರದೇ ಇದ್ದರೆ ಜಗತ್ತು ಇರಲು ಸಾಧ್ಯ ಇಲ್ಲ. ಹೊಸ ಜಗತ್ತಿನಲ್ಲಿ ದೇವಿ ದೇವತೆಗಳ ರಾಜ್ಯ ಇತ್ತು. ಈಗ ಪುನಃ ಹೊಸ ರಾಜ್ಯದ ಸ್ಥಾಪನೆ ಆಗುತ್ತಾ ಇದೆ. ಈಗ ಮಕ್ಕಳಾದ ನೀವು ಶೂದ್ರರಿಂದ ಬ್ರಾಹ್ಮಣರಾಗಿದ್ದೀರಾ. ಪುನಃ ನೀವು ಬ್ರಾಹ್ಮಣರಿಂದ ದೇವತೆ ಆಗಬೇಕು. ಪರಮಾತ್ಮ ತಂದೆ ಪುನಃ ನಿಮ್ಮನ್ನು ಬ್ರಾಹ್ಮಣರಿಂದ ದೇವತೆಯನ್ನಾಗಿ ಮಾಡುವುದಕ್ಕೋಸ್ಕರ ಬಂದಿದ್ದಾರೆ. ಈ ಜ್ಞಾನದ ಮಾತನ್ನು ನೀವೀಗ ಎಲ್ಲರಿಗೂ ತಿಳಿಸಬಹುದು. ಪರಮಾತ್ಮ ತಂದೆ ಈ ರೀತಿ ನಮಗೆ ಜ್ಞಾನವನ್ನು ತಿಳಿಸುತ್ತಿದ್ದಾರೆ ಎಂದು ನೀವೀಗ ಎಲ್ಲರಿಗೂ ತಿಳಿಸಬಹುದು.
ನೀವೀಗ ಹೊಸ ಜಗತ್ತಿಗೆ ಹೋಗಲು ಏನನ್ನು ಮಾಡಬೇಕು? ನೀವು ಹೇಗೆ ಹೊಸ ಜಗತ್ತಿಗೆ ಹೋಗಲು ಸಾಧ್ಯ ಅನ್ನುವ ಮಾತನ್ನು ಎಲ್ಲರಿಗೂ ತಿಳಿಸಬೇಕು. ಈಗ ನಿಮ್ಮ ಆತ್ಮ ಪತಿತ ಆತ್ಮ ಆಗಿದೆ. ಈಗ ನಿಮ್ಮ ಆತ್ಮ ವಿಕಾರಿ ಆತ್ಮ ಆಗಿದೆ. ಈಗ ಪುನಃ ನೀವು ನಿರ್ವಿಕಾರಿಗಳಾಗಬೇಕು. ಜನ್ಮ ಜನ್ಮಾಂತರದಿಂದ ನೀವು ಬಹಳಷ್ಟು ಪಾಪವನ್ನು ಮಾಡಿದ್ದೀರಾ. ಅನೇಕ ಜನ್ಮದ ಪಾಪದ ಹೊರೆ ನಿಮ್ಮ ತಲೆಯ ಮೇಲಿದೆ. ಯಾವಾಗಿನಿಂದ ನೀವು ಪಾಪವನ್ನು ಮಾಡಲು ಪ್ರಾರಂಭ ಮಾಡುತ್ತೀರಾ? ಎಷ್ಟು ಜನ್ಮದಿಂದ ನೀವು ಪಾಪವನ್ನು ಮಾಡಲು ಪ್ರಾರಂಭ ಮಾಡಿದ್ದೀರಾ? ಪರಮಾತ್ಮ ತಂದೆ ಎಷ್ಟು ವರ್ಷಕ್ಕೋಸ್ಕರ ನಿಮ್ಮನ್ನು ಪುಣ್ಯಾತ್ಮರನ್ನಾಗಿ ಮಾಡುತ್ತಾರೆ ಅನ್ನುವುದು ಈಗ ಮಕ್ಕಳಿಗೆ ಗೊತ್ತಿದೆ. ಇಪ್ಪತ್ತೊಂದು ಜನ್ಮದವರೆಗೂ ನೀವು ಪುಣ್ಯಾತ್ಮರಾಗಿ ಇರುತ್ತೀರಾ, ನಂತರ ನೀವು ಪಾಪಾತ್ಮರಾಗುತ್ತೀರಾ. ಎಲ್ಲಿ ಪಾಪ ಇರುತ್ತದೆಯೋ ಅಲ್ಲಿ ದುಃಖ ಇರುತ್ತದೆ. ನೀವು ಯಾವ ಪಾಪದ ಕಾರ್ಯವನ್ನು ಮಾಡುತ್ತೀರಾ ಅನ್ನುವುದನ್ನೂ ಕೂಡ ಪರಮಾತ್ಮ ತಂದೆ ತಿಳಿಸುತ್ತಾರೆ. ಒಂದನೆಯದಾಗಿ ನೀವು ಧರ್ಮದ ಬಗ್ಗೆ ನಿಂದನೆಯನ್ನು ಮಾಡುತ್ತೀರಾ. ನೀವೀಗ ಎಷ್ಟೊಂದು ಪತಿತರಾಗಿದ್ದೀರಾ. ನೀವು ಪರಮಾತ್ಮ ತಂದೆಯನ್ನು ಕೂಗಿ ಕರೆಯುತ್ತೀರಾ, ಹೇ ಪತಿತ ಪಾವನ ಬನ್ನಿ ಎಂದು. ಅಂದ ಮೇಲೆ ತಂದೆಯಾದ ನಾನೀಗ ಈ ಸೃಷ್ಟಿಗೆ ಬಂದಿದ್ದೇನೆ. ನಿಮ್ಮನ್ನು ಪಾವನರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆಗೆ ನೀವು ನಿಂದನೆಯನ್ನು ಮಾಡುತ್ತೀರಾ. ನಿಮ್ಮನ್ನು ಪಾವನರನ್ನಾಗಿ ಮಾಡುವಂತಹ ಪರಮಾತ್ಮ ತಂದೆಗೆ ನೀವು ಬೈಯುತ್ತೀರಾ. ಆದ್ದರಿಂದ ನೀವು ಪಾಪಾತ್ಮರಾಗಿ ಬಿಟ್ಟಿದ್ದೀರಾ. ನೀವೆಲ್ಲರೂ ಹೇಳುತ್ತೀರಾ, ಹೇ ಪ್ರಭು, ನಾನು ಜನ್ಮ ಜನ್ಮಾಂತರದ ಪಾಪಿಯಾಗಿದ್ದೇನೆ, ನೀವು ಬಂದು ನನ್ನನ್ನು ಪಾವನ ಮಾಡಿ ಎಂದು. ಅಂದ ಮೇಲೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಯಾರು ಎಲ್ಲರಿಗಿಂತ ಹೆಚ್ಚು ಜನ್ಮವನ್ನು ಪಡೆದುಕೊಂಡಿದ್ದಾರೋ ಆ ಬ್ರಹ್ಮ ತಂದೆಯ ಅನೇಕ ಜನ್ಮದ ಅಂತಿಮ ಜನ್ಮದಲ್ಲಿ ನಾನು ಅವರ ತನುವಿನಲ್ಲಿ ಪ್ರವೇಶವನ್ನು ಮಾಡುತ್ತೇನೆ. ಪರಮಾತ್ಮ ತಂದೆ ಅನೇಕ ಜನ್ಮ ಎಂದು ಯಾವುದಕ್ಕೆ ಹೇಳುತ್ತಾರೆ? ಎಂಬತ್ನಾಲ್ಕು ಜನ್ಮಕ್ಕೆ ಅನೇಕ ಜನ್ಮ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಯಾರು ಮೊಟ್ಟ ಮೊದಲು ಈ ಸೃಷ್ಟಿಗೆ ಬರುತ್ತಾರೋ ಅವರೇ ಎಂಬತ್ನಾಲ್ಕು ಜನ್ಮವನ್ನು ಪಡೆದುಕೊಳ್ಳುತ್ತಾರೆ. ಮೊದಲು ಈ ಲಕ್ಷ್ಮೀ ನಾರಾಯಣರು ಈ ಸೃಷ್ಟಿಗೆ ಬರುತ್ತಾರೆ. ನರನಿಂದ ನಾರಾಯಣ ಆಗುವುದಕ್ಕೋಸ್ಕರ ನೀವೀಗ ಇಲ್ಲಿಗೆ ಬಂದಿದ್ದೀರಾ. ಸತ್ಯನಾರಾಯಣನ ಕಥೆಯನ್ನು ಇಲ್ಲಿ ಪರಮಾತ್ಮ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಎಂದಾದರೂ ರಾಮ ಅಥವಾ ಸೀತೆ ಆಗುವಂತಹ ಕಥೆಯನ್ನು ಯಾರಾದರೂ ಯಾರಿಗಾದರೂ ತಿಳಿಸಿದ್ದಾರೇನು? ರಾಮ ಸೀತೆಗೂ ಕೂಡ ಎಷ್ಟೊಂದು ನಿಂದನೆಯನ್ನು ಮಾಡಿದ್ದಾರೆ. ಪರಮಾತ್ಮ ತಂದೆ ನರನಿಂದ ನಾರಾಯಣ, ನಾರಿಯಿಂದ ಲಕ್ಷ್ಮಿಯನ್ನಾಗಿ ಮಾಡುತ್ತಾರೆ. ಆ ಲಕ್ಷ್ಮೀ ನಾರಾಯಣರಿಗೆ ಎಂದೂ ಯಾರೂ ನಿಂದನೆಯನ್ನು ಮಾಡುವುದಿಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನಾನೀಗ ನಿಮಗೆ ರಾಜಯೋಗವನ್ನು ಕಲಿಸುತ್ತೇನೆ. ವಿಷ್ಣುವಿನ ಎರಡು ರೂಪ ಅಂದರೆ ಲಕ್ಷ್ಮೀ ನಾರಾಯಣ ಆಗಿದ್ದಾರೆ. ಲಕ್ಷ್ಮೀ ನಾರಾಯಣರ ಕಂಬೈನ್ಡ್ ಸ್ವರೂಪ ವಿಷ್ಣು ಆಗಿದ್ದಾರೆ. ಬಾಲ್ಯದಲ್ಲಿ ಅವರೇ ರಾಧಾಕೃಷ್ಣ ಆಗಿರುತ್ತಾರೆ. ರಾಧಾಕೃಷ್ಣ ಪರಸ್ಪರ ಸಹೋದರ ಸಹೋದರಿ ಅಲ್ಲ. ರಾಧಾಕೃಷ್ಣ ಇಬ್ಬರೂ ಕೂಡ ಬೇರೆ ಬೇರೆ ರಾಜರಿಗೆ ಮಕ್ಕಳಾಗಿರುತ್ತಾರೆ.
ಕೃಷ್ಣ ಮಹಾರಾಜ ಕುಮಾರ ಆಗಿರುತ್ತಾರೆ, ರಾಧೆ ಮಹಾರಾಜ ಕುಮಾರಿ ಆಗಿರುತ್ತಾರೆ. ಅವರ ಸ್ವಯಂವರದ ನಂತರ ಅವರಿಗೆ ಲಕ್ಷ್ಮೀನಾರಾಯಣ ಎಂದು ಕರೆಯಲಾಗುತ್ತದೆ. ಈ ಯಾವ ಜ್ಞಾನದ ಮಾತನ್ನು ಯಾವ ಮನುಷ್ಯರೂ ಅರ್ಥ ಮಾಡಿಕೊಂಡಿಲ್ಲ. ಕಲ್ಪದ ಮೊದಲು ಈ ಜ್ಞಾನದ ಮಾತು ಯಾರ ಬುದ್ಧಿಯಲ್ಲಿ ಧಾರಣೆ ಆಗಿತ್ತೋ ಈಗಲೂ ಕೂಡ ಅವರ ಬುದ್ಧಿಯಲ್ಲೇ ಈ ಜ್ಞಾನದ ಮಾತು ಧಾರಣೆ ಆಗುತ್ತದೆ. ಈ ಲಕ್ಷ್ಮೀನಾರಾಯಣರ ಮಂದಿರ ಕೂಡ ಇದೆ, ರಾಧೆ ಕೃಷ್ಣರ ಮಂದಿರ ಕೂಡ ಇದೆ, ಎಲ್ಲಾ ದೇವತೆಗಳ ಮಂದಿರ ಇದೆ, ವಿಷ್ಣುವಿನ ಮಂದಿರ ಕೂಡ ಇದೆ. ವಿಷ್ಣುವಿನ ಮಂದಿರಕ್ಕೆ ನರನಾರಾಯಣನ ಮಂದಿರ ಎಂದು ಕರೆಯುತ್ತಾರೆ. ಮತ್ತು ಪುನಃ ಲಕ್ಷ್ಮೀನಾರಾಯಣರ ಬೇರೆ ಬೇರೆ ಮಂದಿರ ಕೂಡ ಇದೆ, ಬ್ರಹ್ಮನ ಮಂದಿರ ಕೂಡ ಇದೆ. ಬ್ರಹ್ಮ ದೇವತಾಯ ನಮಃ ಎಂದು ಕರೆಯುತ್ತಾರೆ, ಪುನಃ ಶಿವ ಪರಮಾತ್ಮಾಯ ನಮಃ ಎಂದು ಕರೆಯುತ್ತಾರೆ. ಅಂದ ಮೇಲೆ ಬ್ರಹ್ಮ ತಂದೆಯೇ ಬೇರೆ ಆಗಿದ್ದಾರೆ, ಶಿವ ತಂದೆಯೇ ಬೇರೆ ಆಗಿದ್ದಾರೆ. ದೇವತೆಗಳಿಗೆ ಎಂದು ಭಗವಂತ ಎಂದು ಕರೆಯಲು ಸಾಧ್ಯ ಇಲ್ಲ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ನೀವು ಯಾರ ಮೂಲಕ ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರೋ ಮೊದಲು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ವಿಶ್ವದಲ್ಲಿ ಶಾಂತಿಯನ್ನು ಸ್ಥಾಪನೆ ಮಾಡುವುದಕ್ಕೋಸ್ಕರ ಪರಮಾತ್ಮ ತಂದೆ ಫೌಂಡೇಶನ್ ಅನ್ನು ಹಾಕಿದ್ದಾರೆ. ಈ ಲಕ್ಷ್ಮೀನಾರಾಯಣರ ರಾಜ್ಯದಲ್ಲಿ ಇಡೀ ವಿಶ್ವದಲ್ಲಿ ಶಾಂತಿ ಇತ್ತು. ಅವರು ಸತ್ಯುಗಕ್ಕೆ ಮಾಲೀಕರಾಗಿದ್ದರು. ಅಂದ ಮೇಲೆ ಮನುಷ್ಯರನ್ನು ನರನಿಂದ ನಾರಾಯಣನನ್ನಾಗಿ ಮಾಡುವಂತಹ, ನಾರಿಯಿಂದ ಲಕ್ಷ್ಮಿಯನ್ನಾಗಿ ಮಾಡುವಂತಹ ಬಹಳ ದೊಡ್ಡ ಪರಮಾತ್ಮ ತಂದೆಯ ವಿಶ್ವವಿದ್ಯಾಲಯ ಈ ವಿಶ್ವವಿದ್ಯಾಲಯ ಆಗಿದೆ, ಅಥವಾ ಇದು ಈಶ್ವರಿಯ ವಿಶ್ವವಿದ್ಯಾಲಯ ಆಗಿದೆ. ಅನೇಕರು ವಿಶ್ವವಿದ್ಯಾಲಯ ಎಂದು ಹೆಸರನ್ನು ಇಟ್ಟಿದ್ದಾರೆ. ವಾಸ್ತವದಲ್ಲಿ ಅದು ವಿಶ್ವವಿದ್ಯಾಲಯ ಅಲ್ಲ. ವಿಶ್ವ ಅಂದರೆ ಇಡೀ ವಿಶ್ವ ಆಗಿದೆ. ಅಂದರೆ ಇಡೀ ಜಗತ್ತಿಗೆ ವಿಶ್ವವಿದ್ಯಾಲಯ ಅಂದರೆ ಪರಮಾತ್ಮ ತಂದೆ ಸ್ಥಾಪನೆ ಮಾಡುವಂತಹ ಈ ವಿಶ್ವವಿದ್ಯಾಲಯ ಆಗಿದೆ. ಇಡೀ ವಿಶ್ವದಲ್ಲಿ ಬೇಹದ್ದಿನ ತಂದೆ ಒಂದೇ ಒಂದು ಕಾಲೇಜನ್ನು ತೆರೆಯುತ್ತಾರೆ. ನಿಮಗೆ ಗೊತ್ತಿದೆ, ವಿಶ್ವವನ್ನು ಪಾವನ ಮಾಡುವಂತಹ ವಿಶ್ವವಿದ್ಯಾಲಯ ಕೇವಲ ಇದೊಂದೇ ವಿಶ್ವವಿದ್ಯಾಲಯ ಆಗಿದೆ. ಈ ವಿಶ್ವವಿದ್ಯಾಲಯವನ್ನು ಪರಮಾತ್ಮ ತಂದೆ ಸ್ಥಾಪನೆ ಮಾಡುತ್ತಾರೆ. ನಾನು ಇಡೀ ವಿಶ್ವದಲ್ಲಿರುವ ಆತ್ಮರನ್ನು ಶಾಂತಿಧಾಮ ಅಥವಾ ಸುಖಧಾಮಕ್ಕೆ ಕರೆದುಕೊಂಡು ಹೋಗುತ್ತೇನೆ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಆದ್ದರಿಂದ ಈ ವಿಶ್ವವಿದ್ಯಾಲಯಕ್ಕೆ ಈಶ್ವರೀಯ ವಿಶ್ವವಿದ್ಯಾಲಯ ಎಂದು ಕರೆಯಲಾಗುತ್ತದೆ. ಈಶ್ವರ ತಂದೆ ಬಂದು ಇಡೀ ವಿಶ್ವದಲ್ಲಿರುವ ಆತ್ಮರಿಗೆ ಮುಕ್ತಿ ಅಥವಾ ಜೀವನ್ ಮುಕ್ತಿಯ ಆಸ್ತಿಯನ್ನು ನೀಡುತ್ತಾರೆ. ಪರಮಾತ್ಮ ತಂದೆ ಯೂನಿವರ್ಸಿಟಿ ಎಂದು ಹೇಳುವುದಕ್ಕೂ ಜಗತ್ತಿನ ಜನ ಯೂನಿವರ್ಸಿಟಿ ಎಂದು ಹೇಳುವುದಕ್ಕೂ ಎಷ್ಟೊಂದು ಅಂತರ ಇದೆ. ಜಗತ್ತಿನ ಜನ ಸ್ಥೂಲ ವಿಶ್ವವಿದ್ಯಾಲಯಕ್ಕೆ ವಿಶ್ವವಿದ್ಯಾಲಯ ಎಂದು ಹೇಳುತ್ತಾರೆ. ಪರಮಾತ್ಮ ತಂದೆ ಈಶ್ವರೀಯ ವಿಶ್ವವಿದ್ಯಾಲಯಕ್ಕೆ ವಿಶ್ವವಿದ್ಯಾಲಯ ಎಂದು ಹೇಳುತ್ತಾರೆ. ಯೂನಿವರ್ಸ್ ಅಂದರೆ ಇಡೀ ಜಗತ್ತನ್ನೇ ಪರಿವರ್ತನೆ ಮಾಡಬೇಕು.
ಯೂನಿವರ್ಸ್ ಅಂದರೆ ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡಬೇಕು. ಇಡೀ ವಿಶ್ವವನ್ನೇ ಪರಿವರ್ತನೆ ಮಾಡುವುದು ಪರಮಾತ್ಮ ತಂದೆಯ ಕರ್ತವ್ಯ ಆಗಿದೆ. ಗೌರ್ಮೆಂಟ್ನವರು ನಮಗೆ ಯೂನಿವರ್ಸಿಟಿ ಅನ್ನುವ ಹೆಸರನ್ನು ಇಡಲು ಬಿಡುವುದಿಲ್ಲ. ಆದರೆ ಗೌರ್ಮೆಂಟ್ನವರು ಸ್ವಯಂ ವಿಶ್ವವಿದ್ಯಾಲಯ ಎಂದು ಹೆಸರನ್ನು ಇಡುತ್ತಾರೆ. ಅಂದ ಮೇಲೆ ನೀವೀಗ ಗೌರ್ಮೆಂಟ್ನವರಿಗೆ ತಿಳಿಸಬೇಕು. ಈ ಎಲ್ಲಾ ಮಾತನ್ನು ಮೊದಲೇ ನೀವು ಜಗತ್ತಿನ ಜನರಿಗೆ ತಿಳಿಸುವುದಿಲ್ಲ. ನೀವು ಮೊದಲು ತಿಳಿಸಬೇಕು, ನಮ್ಮ ಹೆಸರು ಬ್ರಹ್ಮ ಕುಮಾರ್ ಆಗಿದೆ ಅಥವಾ ಬ್ರಹ್ಮ ಕುಮಾರಿ ಆಗಿದೆ. ಯಾವಾಗ ಪರಮಾತ್ಮ ತಂದೆ ಬಂದು ಈ ಬ್ರಹ್ಮನ ತನುವನ್ನು ತಮ್ಮ ರಥವನ್ನಾಗಿ ಮಾಡಿಕೊಂಡರೋ ಆಗ ಇವರಿಗೆ ಪರಮಾತ್ಮ ತಂದೆ ಬ್ರಹ್ಮ ಎಂದು ಹೆಸರನ್ನು ಇಟ್ಟರು. ಪ್ರಜಾಪಿತ ಬ್ರಹ್ಮ ಅನ್ನುವ ಹೆಸರು ಎಷ್ಟೊಂದು ಪ್ರಸಿದ್ಧ ಆಗಿದೆ. ಈ ಬ್ರಹ್ಮ ಎಲ್ಲಿಂದ ಬಂದರು? ಈ ಬ್ರಹ್ಮನ ತಂದೆಯ ಹೆಸರೇನಾಗಿದೆ? ಬ್ರಹ್ಮನನ್ನು ದೇವತೆಯ ರೂಪದಲ್ಲಿ ತೋರಿಸುತ್ತಾರೆ. ಅವಶ್ಯವಾಗಿ ದೇವತೆಗಳಿಗೂ ಕೂಡ ಪರಮಾತ್ಮ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ರಚಯಿತ ಆಗಿದ್ದಾರೆ. ಬ್ರಹ್ಮ ತಂದೆ ಪರಮಾತ್ಮ ತಂದೆಯ ಮೊಟ್ಟ ಮೊದಲನೆಯ ರಚನೆ ಆಗಿದ್ದಾರೆ. ಬ್ರಹ್ಮನಿಗೂ ಕೂಡ ಶಿವ ತಂದೆ ತಂದೆಯಾಗಿದ್ದಾರೆ. ಪರಮಾತ್ಮ ತಂದೆ ಸ್ವಯಂ ತಿಳಿಸುತ್ತಾರೆ, ನಾನು ಈ ಬ್ರಹ್ಮನ ತನುವಿನಲ್ಲಿ ಪ್ರವೇಶವನ್ನು ಮಾಡಿ ಮಕ್ಕಳಾದ ನಿಮಗೆ ಈ ಬ್ರಹ್ಮ ತಂದೆಯ ಪರಿಚಯವನ್ನು ನೀಡುತ್ತೇನೆ. ಅಂದ ಮೇಲೆ ಮಕ್ಕಳಿಗೆ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಇದು ಈಶ್ವರಿಯ ಮ್ಯೂಸಿಯಂ ಆಗಿದೆ. ಪರಮಾತ್ಮ ತಂದೆ ತಿಳಿಸುತ್ತಾರೆ, ಹೇ ಪತಿತ ಪಾವನ ಬನ್ನಿ ಎಂದು ನೀವೆಲ್ಲರೂ ತಂದೆಯಾದ ನನ್ನನ್ನು ಕೂಗಿ ಕರೆದಿದ್ದೀರಾ. ಪತಿತ ಪಾವನ ನೀವು ಬಂದು ನಮ್ಮನ್ನು ಪತಿತರಿಂದ ಪಾವನರನ್ನಾಗಿ ಮಾಡಿ ಎಂದು ಎಲ್ಲರೂ ಪರಮಾತ್ಮ ತಂದೆಯನ್ನು ಕರೆಯುತ್ತಾರೆ. ಈಗ ಹೇ ಮಕ್ಕಳೇ, ಹೇ ಆತ್ಮರೇ, ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನೀವು ಪತಿತರಿಂದ ಪಾವನ ಆಗುತ್ತೀರಾ ಎಂದು ಪರಮಾತ್ಮ ತಂದೆ ತಿಳಿಸುತ್ತಾರೆ. ಮನ್ಮನಾಭವ ಅನ್ನುವ ಶಬ್ದ ಭಗವದ್ಗೀತೆಯಲ್ಲಿ ಇದೆ. ಭಗವಂತ ತಂದೆ ಒಬ್ಬರೇ ಜ್ಞಾನದ ಸಾಗರ ಆಗಿದ್ದಾರೆ. ಭಗವಂತ ತಂದೆ ಪತಿತ ಪಾವನ ಆಗಿದ್ದಾರೆ. ಶ್ರೀಕೃಷ್ಣ ಪತಿತ ಪಾವನ ಆಗಲು ಸಾಧ್ಯ ಇಲ್ಲ. ಶ್ರೀಕೃಷ್ಣನಿಗೆ ಪತಿತ ಪಾವನ ಎಂದು ಕರೆಯಲು ಸಾಧ್ಯ ಇಲ್ಲ. ಶ್ರೀಕೃಷ್ಣ ಪತಿತ ಜಗತ್ತಿಗೆ ಬರಲು ಸಾಧ್ಯ ಇಲ್ಲ. ಪತಿತ ಜಗತ್ತಿಗೆ ಪತಿತ ಪಾವನ ಪರಮಾತ್ಮ ತಂದೆ ಬರುತ್ತಾರೆ. ಈಗ ನೀವು ತಂದೆಯಾದ ನನ್ನನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪ ಭಸ್ಮ ಆಗುತ್ತದೆ. ಇದು ಎಷ್ಟೊಂದು ಸಹಜ ಮಾತಾಗಿದೆ. ಭಗವಾನ್ ವಾಚಾಗಿದೆ. ಭಗವಾನ್ ವಾಚ್ ಅನ್ನುವ ಶಬ್ದವನ್ನು ನೀವು ಅವಶ್ಯವಾಗಿ ಹೇಳಬೇಕು. ಪರಂಪಿತ ಪರಮಾತ್ಮ ತಂದೆ ತಿಳಿಸುತ್ತಾರೆ, ಕಾಮ ವಿಕಾರ ಅನ್ನುವುದು ನಿಮ್ಮ ಮಹಾಶತ್ರು ಆಗಿದೆ. ಮೊದಲು ನಿರ್ವಿಕಾರಿ ಜಗತ್ತಿತ್ತು, ಈಗ ಜಗತ್ತು ವಿಕಾರಿ ಜಗತ್ತಾಗಿದೆ. ಈ ವಿಕಾರಿ ಜಗತ್ತಿನಲ್ಲಿ ಅಪಾರ ದುಃಖ ಇದೆ. ಯಾವಾಗ ನೀವು ನಿರ್ವಿಕಾರಿಗಳಾಗಿರುತ್ತೀರೋ ಆ ನಿರ್ವಿಕಾರಿ ಜಗತ್ತಿನಲ್ಲಿ ಅಪಾರ ಸುಖ ಇರುತ್ತದೆ. ಅಂದ ಮೇಲೆ ನೀವೀಗ ಎಲ್ಲರಿಗೂ ಈ ಮಾತನ್ನು ತಿಳಿಸಬೇಕು. ಭಗವಾನ್ ವಾಚಾಗಿದೆ, ಕಾಮವಿಕಾರ ಮಹಾಶತ್ರು ಆಗಿದೆ. ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಂಡರೆ ನೀವು ಜಗಜ್ಜೀತರಾಗುತ್ತೀರಾ. ಕಾಮವಿಕಾರದ ಮೇಲೆ ವಿಜಯವನ್ನು ಪಡೆದುಕೊಳ್ಳುವುದಕ್ಕೋಸ್ಕರ ಒಬ್ಬ ಪರಮಾತ್ಮ ತಂದೆಯನ್ನು ನೆನಪು ಮಾಡಿ. ನಾವೀಗ ಆ ಪರಮಾತ್ಮ ತಂದೆಯನ್ನು ನೆನಪು ಮಾಡುತ್ತೇವೆ.
ಹೇಗೆ ಜಗತ್ತಿನಲ್ಲಿ ಅನೇಕರು ಕಾಲೇಜನ್ನು ತೆರೆಯುತ್ತಾರೆ, ನಂತರ ಆ ಕಾಲೇಜಿನ ಉದ್ಘಾಟನೆಯನ್ನು ಮಾಡಿಸುತ್ತಾರೆ, ಅದೇ ರೀತಿ ಇದು ಕಾಲೇಜ್ ಆಗಿದೆ. ಇಲ್ಲಿ ಅನೇಕ ಸೆಂಟರ್ ಇದೆ. ಸೆಂಟರ್ನಲ್ಲಿ ಟೀಚರ್ ಅನ್ನು ಫಿಕ್ಸ್ ಮಾಡಲಾಗುತ್ತದೆ. ಸೆಂಟರ್ ಅನ್ನು ಸಂಭಾಲನೆ ಮಾಡುವುದಕ್ಕೋಸ್ಕರ ಇಲ್ಲಿ ಟೀಚರ್ ಅನ್ನು ಫಿಕ್ಸ್ ಮಾಡಲಾಗಿದೆ. ಟೀಚರ್ಗಳಿಗೆ ಅವಶ್ಯವಾಗಿ ಸೆಂಟರ್ನ ಕಡೆ ಗಮನ ಇರಬೇಕು. ಪರಮಾತ್ಮ ತಂದೆ ಹೊಸ ಹೊಸ ಸೆಂಟರ್ನಲ್ಲಿ ಒಳ್ಳೊಳ್ಳೆ ಬ್ರಾಹ್ಮಣಿಯರನ್ನು ಇಡುತ್ತಾರೆ, ಅಂದರೆ ಒಳ್ಳೊಳ್ಳೆ ಟೀಚರ್ ಅನ್ನು ಇಡುತ್ತಾರೆ. ಹೊಸ ಹೊಸ ಸೆಂಟರ್ನಲ್ಲಿ ಒಳ್ಳೆಯ ಬ್ರಾಹ್ಮಣಿಯರನ್ನು ಪರಮಾತ್ಮ ತಂದೆ ಏಕೆ ಇಡುತ್ತಾರೆ ಅಂದರೆ ಅವರು ಬೇಗ ಬೇಗ ಅನೇಕರನ್ನು ತಮ್ಮ ಸಮಾನ ಮಾಡಿಕೊಂಡು ಪುನಃ ಬೇರೆ ಸೆಂಟರ್ಗೆ ಬ್ರಾಹ್ಮಣಿಯರು ಓಡಿ ಹೋಗಬೇಕು. ಸೇವೆಯನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಒಂದು ಸೆಂಟರ್ನಿಂದ ಬ್ರಾಹ್ಮಣಿಯರು ಇನ್ನೊಂದು ಸೆಂಟರ್ಗೆ ಹೋಗಬೇಕು. ಪರಮಾತ್ಮ ತಂದೆ ನೋಡುತ್ತಾರೆ ಯಾರ್ಯಾರು ಸರಿಯಾಗಿ ಮುರುಳಿಯನ್ನು ಓದಿ ಅನ್ಯರಿಗೆ ತಿಳಿಸುತ್ತಿದ್ದಾರೆ ಎಂದು. ಯಾರು ಅನ್ಯರಿಗೆ ಚೆನ್ನಾಗಿ ಜ್ಞಾನವನ್ನು ತಿಳಿಸುತ್ತಾರೋ, ಮುರುಳಿಯನ್ನು ಓದಿ ಹೇಳುತ್ತಾರೋ ಅವರಿಗೆ ಪುನಃ ನೀವು ಇಲ್ಲಿ ಕುಳಿತು ಕ್ಲಾಸನ್ನು ಮಾಡಿ ಎಂದು ಹೇಳಿ ಮುರುಳಿಯನ್ನು ಓದುವಂತಹ ಟ್ರಯಲ್ ಅನ್ನು ಮಾಡಿಸಿ ನಂತರ ಮುರುಳಿಯನ್ನು ನುಡಿಸುವುದಕ್ಕೋಸ್ಕರ ಅವರನ್ನು ಆ ಸ್ಥಾನದಲ್ಲಿ ಕೂರಿಸಿ ಪುನಃ ನೀವು ಬೇರೆ ಸ್ಥಾನಕ್ಕೆ ಹೋಗಬೇಕು, ಬೇರೆ ಕಡೆ ಸೆಂಟರ್ ಅನ್ನು ತೆರೆಯುವುದಕ್ಕೋಸ್ಕರ ಹೋಗಬೇಕು. ಬ್ರಾಹ್ಮಣಿಯರಾದ ನೀವು ಕ್ಲಾಸಿಗೆ ಬರುವಂತವರನ್ನು ನಿಮ್ಮ ಸಮಾನ ಮಾಡಿಕೊಂಡು ಅವರನ್ನು ಆ ಸ್ಥಾನದಲ್ಲಿ ಮುರುಳಿ ಓದಲು ಕೂರಿಸಿ ನೀವು ಪುನಃ ಬೇರೆ ಸ್ಥಾನದಲ್ಲಿ ಸೆಂಟರ್ ಅನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಹೋಗಬೇಕು. ಬ್ರಾಹ್ಮಣಿಯರ ಕೆಲಸವೇ ಆಗಿದೆ. ಒಂದು ಸೆಂಟರ್ ಅನ್ನು ವೃದ್ಧಿ ಮಾಡಿದ ನಂತರ ಪುನಃ ಹೋಗಿ ಬೇರೆ ಸೆಂಟರ್ ಅನ್ನು ವೃದ್ಧಿ ಮಾಡುವುದು. ಒಬ್ಬೊಬ್ಬ ಟೀಚರ್ ಹತ್ತು ಅಥವಾ ಇಪ್ಪತ್ತು ಸೆಂಟರ್ ಅನ್ನು ಸ್ಥಾಪನೆ ಮಾಡಬೇಕು. ಒಬ್ಬೊಬ್ಬ ಟೀಚರ್ ಬಹಳಷ್ಟು ಸೇವೆಯನ್ನು ಮಾಡಬೇಕು. ನೀವೀಗ ಈ ಜ್ಞಾನದ ಅಂಗಡಿಯನ್ನು ತೆರೆಯುತ್ತಾ ಹೋಗಬೇಕು. ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಂಡು ಮುರುಳಿಯನ್ನು ಓದಲು ಯಾರನ್ನಾದರೂ ಬಿಟ್ಟು ನೀವು ಪುನಃ ಬೇರೆ ಅಂಗಡಿಯನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಹೋಗಬೇಕು, ಅಂದರೆ ಬೇರೆ ಸೆಂಟರ್ ಅನ್ನು ತೆರೆಯುವುದಕ್ಕೋಸ್ಕರ ಹೋಗಬೇಕು. ಬ್ರಾಹ್ಮಣಿಯರ ಮನಸ್ಸಿನಲ್ಲಿ ಈ ವಿಚಾರ ಇರಬೇಕು, ಯಾರನ್ನಾದರೂ ನಮ್ಮ ಸಮಾನ ಮಾಡಿಕೊಂಡು ನಾವು ನಮ್ಮಂತೆ ಅವರನ್ನು ತಯಾರು ಮಾಡಬೇಕು. ಆಗ ಅನ್ಯ ಸೆಂಟರ್ ಅನ್ನು ತೆರೆಯಲು ಸಾಧ್ಯ ಆಗುತ್ತದೆ. ಆದರೆ ಇಂತಹ ಪ್ರಾಮಾಣಿಕ ಆತ್ಮರು ಎಲ್ಲೋ ಕೆಲವರು ನಿಮಗೆ ಸಿಗುತ್ತಾರೆ. ಪ್ರಾಮಾಣಿಕರು ಎಂದು ಯಾರಿಗೆ ಕರೆಯಲಾಗುತ್ತದೆ ಅಂದರೆ ಯಾರು ಇಡೀ ವಿಶ್ವದ ಸೇವೆಯನ್ನು ಮಾಡುತ್ತಾರೋ ಅವರಿಗೆ ಪ್ರಾಮಾಣಿಕರು ಎಂದು ಕರೆಯಲಾಗುತ್ತದೆ. ಒಂದು ಸೆಂಟರ್ ಅನ್ನು ತೆರೆದ ನಂತರ ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳಬೇಕು. ಒಂದು ಸೆಂಟರ್ ಅನ್ನು ತೆರೆದು ಅಲ್ಲಿರುವ ಆತ್ಮರನ್ನು ನಿಮ್ಮ ಸಮಾನ ಮಾಡಿಕೊಂಡು ಪುನಃ ಇನ್ನೊಂದು ಸ್ಥಾನದ ಸೇವೆಯನ್ನು ಮಾಡಲು ಹೋಗಬೇಕು. ಅಂತವರಿಗೆ ಪ್ರಾಮಾಣಿಕರು ಎಂದು ಕರೆಯಲಾಗುತ್ತದೆ. ಒಂದೇ ಸ್ಥಾನದಲ್ಲಿ ಸಿಕ್ಕಿ ಹಾಕಿಕೊಂಡು ಕುಳಿತುಕೊಳ್ಳಬಾರದು, ಒಳ್ಳೆಯದು.
ಒಂದೇ ಸೆಂಟರ್ಗೆ ಅಂಟಿಕೊಂಡು ಕುಳಿತುಕೊಳ್ಳಬಾರದು. ನಿಮಗೆ ಅನ್ಯರಿಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗದೇ ಇದ್ದರೆ ನೀವು ಅನ್ಯ ಕಾರ್ಯವನ್ನು ಮಾಡಬೇಕು. ನಿಮಗೆ ಜ್ಞಾನವನ್ನು ತಿಳಿಸಲು ಸಾಧ್ಯ ಆಗದೇ ಇದ್ದರೆ ನೀವು ಬೇರೆ ಬೇರೆ ಕೆಲಸಗಳನ್ನು ಮಾಡಬೇಕು. ಆದರೆ ಈ ಜ್ಞಾನ ಮಾರ್ಗದಲ್ಲಿ ಅನ್ಯ ಕಾರ್ಯವನ್ನು ಮಾಡಲು ನಿಮಗೆ ದೇಹಾಭಿಮಾನ ಬರಬಾರದು. ನಾನು ಇಷ್ಟು ದೊಡ್ಡ ಕುಟುಂಬದ ವ್ಯಕ್ತಿಯಾಗಿದ್ದೇನೆ, ನಾನು ಈ ಕೆಲಸವನ್ನು ಹೇಗೆ ಮಾಡಲಿ, ಈ ಕೆಲಸವನ್ನು ಮಾಡಿದರೆ ನನಗೆ ಕೈನೋವು ಬರುತ್ತದೆ ಎಂದು ಹೇಳಬಾರದು. ಸ್ವಲ್ಪ ಕೆಲಸವನ್ನು ಮಾಡಿದ ತಕ್ಷಣ ಮೂಳೆ ಮೂಳೆಗಳೂ ಕೂಡ ನೊಯ್ಯಲು ಪ್ರಾರಂಭ ಆಗುತ್ತದೆ ಎಂದು ನೀವು ಹೇಳಿದರೆ ಇದಕ್ಕೆ ದೇಹಾಭಿಮಾನ ಎಂದು ಕರೆಯಲಾಗುತ್ತದೆ. ಅಂದರೆ ನೀವು ಸ್ವಲ್ಪ ಕೂಡ ಜ್ಞಾನವನ್ನು ಅರ್ಥ ಮಾಡಿಕೊಂಡಿಲ್ಲ ಎಂದು ಅರ್ಥ. ಈಗ ನೀವು ಅನ್ಯರ ಸೇವೆಯನ್ನು ಮಾಡಬೇಕು. ನೀವೀಗ ಜ್ಞಾನವನ್ನು ನೀಡಿ ಅನ್ಯರ ಸೇವೆಯನ್ನು ಮಾಡಬೇಕು. ನೀವು ಜ್ಞಾನವನ್ನು ನೀಡಿದ ನಂತರ ಅವರು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ಬಾಬಾ, ಇಂಥವರು ನನಗೆ ಜ್ಞಾನವನ್ನು ತಿಳಿಸಿದರು, ಇಂಥವರು ನನ್ನ ಜೀವನವನ್ನು ರೂಪಿಸಿದರು ಎಂದು ಅವರು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ಸೇವೆಯ ಸಾಕ್ಷಿ ಅನ್ಯ ಆತ್ಮರ ಮೂಲಕ ಪರಮಾತ್ಮ ತಂದೆಗೆ ಸಿಗಬೇಕು. ನೀವು ಎಷ್ಟು ಸೇವೆಯನ್ನು ಮಾಡಿದ್ದೀರಾ ಅನ್ನುವ ಸಾಕ್ಷಿ ಅನ್ಯರ ಮೂಲಕ ಪರಮಾತ್ಮ ತಂದೆಗೆ ಪ್ರಾಪ್ತಿಯಾಗಬೇಕು. ಒಬ್ಬೊಬ್ಬರೂ ಕೂಡ ಟೀಚರ್ ಆಗಬೇಕು. ಇಲ್ಲಿ ಪ್ರತಿಯೊಬ್ಬರೂ ಟೀಚರ್ ಆಗಬೇಕು. ಪುನಃ ನೀವು ಸ್ವಯಂ ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ಬಾಬಾ, ನಾವು ಈ ಸೆಂಟರ್ನಲ್ಲಿ ಅನೇಕರನ್ನು ನಮ್ಮ ಸಮಾನ ಮಾಡಿಕೊಂಡಿದ್ದೇವೆ. ನಾವು ಇಲ್ಲಿಂದ ಬಿಟ್ಟು ಹೋದರೂ ಕೂಡ ನಾವು ಹೋದ ನಂತರ ಈ ಸೆಂಟರ್ ಅನ್ನು ಸಂಪಾಲನೆ ಮಾಡುವಂತವರು ಇಲ್ಲಿ ಅನೇಕರಿದ್ದಾರೆ. ನಾನೀಗ ಈ ಸೆಂಟರ್ ಅನ್ನು ಬಿಟ್ಟು ಹೋಗಿ ಬೇರೆ ಸೆಂಟರ್ ಅನ್ನು ತೆರೆಯುತ್ತೇನೆ ಎಂದು ನೀವು ಪರಮಾತ್ಮ ತಂದೆಗೆ ಪತ್ರವನ್ನು ಬರೆಯಬೇಕು. ಇಂತಹ ಮಕ್ಕಳಿಗೆ ಪರಮಾತ್ಮ ತಂದೆ ಹೂಗಳು ಎಂದು ಕರೆಯುತ್ತಾರೆ. ಯಾರು ಸೇವೆಯನ್ನು ಮಾಡುವುದಿಲ್ಲವೋ ಅವರು ಹೇಗೆ ಹೂವಾಗಲು ಸಾಧ್ಯ? ಇದು ಹೂದೋಟ ಆಗಿದೆ ತಾನೆ. ಅಂದ ಮೇಲೆ ಯಾರ ಮೂಲಕ ನೀವು ಪ್ರದರ್ಶನದ ಉದ್ಘಾಟನೆಯನ್ನು ಮಾಡಿಸುತ್ತೀರೋ ಮೊದಲು ಅವರಿಗೆ ಜ್ಞಾನವನ್ನು ತಿಳಿಸಬೇಕು. ನಾವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿಯರಾಗಿದ್ದೇವೆ. ನಾವೀಗ ಶೂದ್ರರಿಂದ ಬ್ರಾಹ್ಮಣರಾಗಿದ್ದೇವೆ. ಬ್ರಾಹ್ಮಣರಾದ ನಾವೇ ನಂತರ ದೇವತೆ ಆಗುತ್ತೇವೆ. ಪರಮಾತ್ಮ ತಂದೆ ಈಗ ಬ್ರಾಹ್ಮಣ ಕುಲ ಮತ್ತು ಸೂರ್ಯವಂಶಿ ಕುಲ ಹಾಗೂ ಚಂದ್ರವಂಶಿ ಕುಲವನ್ನು ಸ್ಥಾಪನೆ ಮಾಡುತ್ತಿದ್ದಾರೆ. ಈ ಸಮಯದಲ್ಲಿ ಎಲ್ಲರೂ ಶೂದ್ರ ವರ್ಣದಲ್ಲಿ ಇದ್ದಾರೆ. ಸತ್ಯುಗದಲ್ಲಿ ಎಲ್ಲರೂ ದೇವತಾ ವರ್ಣದಲ್ಲಿ ಇದ್ದರು. ನಂತರ ಕ್ಷತ್ರಿಯ ವರ್ಣಕ್ಕೆ ಬಂದರು, ನಂತರ ವೈಶ್ಯ ವರ್ಣಕ್ಕೆ ಬಂದರು. ಪರಮಾತ್ಮ ತಂದೆಗೆ ಗೊತ್ತಿದೆ, ಮಕ್ಕಳು ಅನೇಕ ಜ್ಞಾನದ ಪಾಯಿಂಟ್ ಅನ್ನು ಮರೆತು ಬಿಡುತ್ತಾರೆ. ಮೊಟ್ಟ ಮೊದಲು ಬ್ರಾಹ್ಮಣ ವರ್ಣ. ಬ್ರಾಹ್ಮಣ ವರ್ಣದಲ್ಲಿ ಇರುವಂತಹ ಆತ್ಮರು ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದಾರೆ. ಈ ಬ್ರಹ್ಮ ತಂದೆ ಎಲ್ಲಿಂದ ಬಂದರು? ಈ ಬ್ರಹ್ಮ ತಂದೆ ಇಲ್ಲಿ ಕುಳಿತಿದ್ದಾರೆ ಅನ್ನುವ ಮಾತನ್ನು ನೀವೀಗ ಚೆನ್ನಾಗಿ ತಿಳಿಸಬೇಕು. ಬ್ರಹ್ಮನ ಮೂಲಕ ಸ್ಥಾಪನೆ ಎಂದು ಕರೆಯುತ್ತಾರೆ. ಬ್ರಹ್ಮನ ಮೂಲಕ ಏನನ್ನು ಸ್ಥಾಪನೆ ಮಾಡಲಾಗುತ್ತದೆ? ಬ್ರಹ್ಮನ ಮೂಲಕ ಬ್ರಾಹ್ಮಣರ ಸ್ಥಾಪನೆ ಆಗುತ್ತದೆ. ಪುನಃ ಅದೇ ಬ್ರಾಹ್ಮಣರಿಗೆ ಪರಮಾತ್ಮ ತಂದೆ ಶಿಕ್ಷಣವನ್ನು ನೀಡಿ ಬ್ರಾಹ್ಮಣರನ್ನು ದೇವತೆಯನ್ನಾಗಿ ಮಾಡುತ್ತಾರೆ.
ನಾವೀಗ ಪರಮಾತ್ಮ ತಂದೆಯ ಮೂಲಕ ಈ ಶಿಕ್ಷಣವನ್ನು ಕಲಿಯುತ್ತಿದ್ದೇವೆ. ಜಗತ್ತಿನ ಜನ ಅರ್ಜುನನಿಗೋಸ್ಕರ ಭಗವಾನ್ ವಾಚೆಂದು ಬರೆದಿದ್ದಾರೆ. ಈಗ ಅರ್ಜುನ ಯಾರಾಗಿದ್ದರು ಅನ್ನುವುದು ಯಾರಿಗೂ ಗೊತ್ತಿಲ್ಲ, ನಿಮಗೆ ಗೊತ್ತಿದೆ. ನಾವೆಲ್ಲರೂ ಬ್ರಹ್ಮನಿಗೆ ಸಂತಾನರಾಗಿದ್ದೇವೆ. ಬ್ರಹ್ಮನ ಸಂತಾನರಾದ ನಾವು ಬ್ರಾಹ್ಮಣರಾಗಿದ್ದೇವೆ. ನಾನು ಶಿವ ತಂದೆಗೆ ಮಗು ಆಗಿದ್ದೇನೆ. ಈ ಬ್ರಹ್ಮನಿಗೂ ನನಗೂ ಯಾವ ಸಂಬಂಧವೂ ಇಲ್ಲ ಎಂದು ಯಾರಾದರೂ ಹೇಳಿದರೆ ಅವರು ಪುನಃ ಹೇಗೆ ದೇವತೆ ಆಗಲು ಸಾಧ್ಯ? ನೀವು ಬ್ರಹ್ಮನ ಮೂಲಕ ದೇವತೆ ಆಗುತ್ತೀರಾ. ಶಿವ ತಂದೆ ನನ್ನನ್ನು ನೆನಪು ಮಾಡಿ ಎಂದು ನಿಮಗೆ ಯಾರ ತನುವಿನ ಮೂಲಕ ತಿಳಿಸಿದ್ದಾರೆ? ಶಿವ ತಂದೆ ನನ್ನನ್ನು ಹೇಗೆ ನೆನಪು ಮಾಡಬೇಕು ಎಂದು ನಿಮಗೆ ಯಾರ ಮೂಲಕ ತಿಳಿಸಿದ್ದಾರೆ? ಬ್ರಹ್ಮನ ಮೂಲಕ ಶಿವ ತಂದೆ ನನ್ನನ್ನು ನೆನಪು ಮಾಡಿ ಎಂದು ಮಕ್ಕಳಿಗೆ ತಿಳಿಸಿದ್ದಾರೆ. ನೀವೆಲ್ಲರೂ ಪ್ರಜಾಪಿತ ಬ್ರಹ್ಮನಿಗೆ ಮಕ್ಕಳಾಗಿದ್ದೀರಾ. ನೀವೆಲ್ಲರೂ ಬ್ರಹ್ಮ ಕುಮಾರ್ ಬ್ರಹ್ಮ ಕುಮಾರಿ ಎಂದು ಹೇಳಿಸಿಕೊಳ್ಳುತ್ತೀರಾ. ನಾವು ಬ್ರಹ್ಮ ತಂದೆಗೆ ಮಕ್ಕಳಾಗಿದ್ದೇವೆ ಅಂದ ಮೇಲೆ ಅವಶ್ಯವಾಗಿ ನಮಗೆ ಬ್ರಹ್ಮ ತಂದೆಯ ನೆನಪು ಬರುತ್ತದೆ. ಶಿವ ತಂದೆ ಬ್ರಹ್ಮನ ತನುವಿನ ಮೂಲಕ ನಮಗೆ ಶಿಕ್ಷಣವನ್ನು ಕಲಿಸುತ್ತಾರೆ. ಈ ಬ್ರಹ್ಮ ತಂದೆ ಮಧ್ಯದಲ್ಲಿ ಇದ್ದಾರೆ. ನಾವು ಬ್ರಾಹ್ಮಣರಾಗದೆ ಹೇಗೆ ದೇವತೆ ಆಗಲು ಸಾಧ್ಯ? ಬ್ರಾಹ್ಮಣರಾಗದೆ ನಾವು ದೇವತೆ ಆಗಲು ಸಾಧ್ಯ ಇಲ್ಲ. ಅಂದ ಮೇಲೆ ಯಾವ ರಥದಲ್ಲಿ ಪರಮಾತ್ಮ ತಂದೆ ಬರುತ್ತಾರೋ ಮೊದಲು ಆ ರಥ ಆದಂತಹ ಬ್ರಹ್ಮನ ಬಗ್ಗೆ ಅರ್ಥ ಮಾಡಿಕೊಳ್ಳಬೇಕು. ಮೊದಲು ಬ್ರಹ್ಮ ತಂದೆಯ ಬಗ್ಗೆ ಅರ್ಥ ಮಾಡಿಕೊಂಡು ಬ್ರಾಹ್ಮಣರಾಗಬೇಕು. ಬ್ರಹ್ಮ ತಂದೆಯನ್ನು ತಂದೆ ಎಂದು ನೀವು ಸ್ವೀಕಾರ ಮಾಡದೇ ಇದ್ದರೆ, ಬ್ರಹ್ಮ ಬಾಬಾ ಎಂದು ನೀವು ಕರೆಯದೇ ಇದ್ದರೆ ನೀವು ಹೇಗೆ ಮಕ್ಕಳಾಗಲು ಸಾಧ್ಯ? ನಿಮ್ಮನ್ನು ನೀವು ಬ್ರಾಹ್ಮಣ ಆತ್ಮ ಎಂದು ತಿಳಿದುಕೊಳ್ಳದೇ ಇದ್ದರೆ ನೀವು ಶೂದ್ರರಾಗಿದ್ದೀರಾ ಎಂದು ಅರ್ಥ. ಶೂದ್ರರಿಂದ ತಕ್ಷಣ ದೇವತೆ ಆಗುವುದು ಬಹಳ ಕಷ್ಟ. ಶೂದ್ರರಿಂದ ದೇವತೆ ಆಗಲು ಸಾಧ್ಯ ಇಲ್ಲ. ಬ್ರಾಹ್ಮಣರಾಗಿ ಶಿವತಂದೆಯನ್ನು ನೆನಪು ಮಾಡದೆ ನೀವು ಹೇಗೆ ದೇವತೆ ಆಗಲು ಸಾಧ್ಯ? ಈ ಜ್ಞಾನ ಮಾರ್ಗದಲ್ಲಿ ಗೊಂದಲಕ್ಕೊಳಗಾಗುವಂತಹ ಯಾವ ಮಾತು ಇಲ್ಲ. ಇಲ್ಲಿ ನೀವು ಗೊಂದಲಕ್ಕೊಳಗಾಗುವ ಅವಶ್ಯಕತೆ ಇಲ್ಲ. ಅಂದ ಮೇಲೆ ಪ್ರದರ್ಶನದ ಉದ್ಘಾಟನೆಯನ್ನು ಯಾರು ಮಾಡುತ್ತಾರೋ ಅವರಿಗೆ ಮೊದಲು ನೀವು ತಿಳಿಸಬೇಕು. ಪರಮಾತ್ಮ ತಂದೆಯ ಮೂಲಕ ಹೊಸ ಜಗತ್ತಿನ ಸ್ಥಾಪನೆಯ ಕಾರ್ಯದ ಉದ್ಘಾಟನೆ ಆಗಿಬಿಟ್ಟಿದೆ. ನೀವೀಗ ಕೇವಲ ಒಬ್ಬ ತಂದೆಯನ್ನು ನೆನಪು ಮಾಡಿ, ಆಗ ನಿಮ್ಮ ಪಾಪನಾಶ ಆಗುತ್ತದೆ ಅನ್ನುವ ಮಾತನ್ನು ನಾವೀಗ ನಿಮಗೆ ತಿಳಿಸುತ್ತೇವೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ. ಪರಮಾತ್ಮ ತಂದೆ ಪತಿತ ಪಾವನ ಆಗಿದ್ದಾರೆ ಅಂದ ಮೇಲೆ ನೀವೀಗ ಪಾವನ ಆಗಿ ದೇವತೆ ಆಗುತ್ತೀರಾ. ಈಗ ಮಕ್ಕಳು ಬಹಳಷ್ಟು ಸೇವೆಯನ್ನು ಮಾಡಬಹುದು. ನೀವೀಗ ಹೇಳಬೇಕು, ನಾವು ಪರಮಾತ್ಮ ತಂದೆಯ ಸಂದೇಶವನ್ನು ನಿಮಗೆ ತಿಳಿಸುತ್ತಿದ್ದೇವೆ. ನೀವು ಪರಮಾತ್ಮ ತಂದೆ ಹೇಳಿದಂತೆ ಪುರುಷಾರ್ಥವನ್ನು ಮಾಡಿ ಅಥವಾ ಮಾಡದೇ ಇರಿ, ಅದು ನಿಮ್ಮ ಇಷ್ಟ. ನಾವು ನಿಮಗೆ ಕೇವಲ ಪರಮಾತ್ಮ ತಂದೆಯ ಸಂದೇಶವನ್ನು ತಿಳಿಸಿ ಹೋಗುತ್ತೇವೆ.
ಪರಮಾತ್ಮ ತಂದೆಯನ್ನು ನೆನಪು ಮಾಡದೆ ಬೇರೆ ಯಾವ ವಿಧಿಯಿಂದಲೂ ನೀವು ಪಾವನ ಆಗಲು ಸಾಧ್ಯ ಇಲ್ಲ. ಯಾವಾಗ ನಿಮಗೆ ಸಮಯ ಸಿಗುತ್ತದೆಯೋ ಆಗ ನೀವು ಸೇವೆಯನ್ನು ಮಾಡಿ. ಸಮಯ ಅಂತೂ ನಿಮಗೆ ಬಹಳಷ್ಟು ಸಿಗುತ್ತದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿ ಮಾತ್ಪಿತಾ ಬಾಪ್ತಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ತಂದೆಗೆ ಆತ್ಮಿಕ ಮಕ್ಕಳ ನೆನಪು, ಪ್ರೀತಿ ಹಾಗೂ ನಮಸ್ತೆ ನಮಸ್ತೆ ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ. ಫಸ್ಟ್ ಪಾಯಿಂಟ್, ಹೊಸ ಹೊಸ ಸೆಂಟರ್ ಅನ್ನು ವೃದ್ಧಿ ಮಾಡುವುದಕ್ಕೋಸ್ಕರ ಅನೇಕರನ್ನು ನಿಮ್ಮ ಸಮಾನ ಮಾಡಿಕೊಳ್ಳುವಂತಹ ಸೇವೆಯನ್ನು ಮಾಡಬೇಕು. ಸೆಂಟರ್ ಅನ್ನು ತೆರೆಯುತ್ತಾ ಹೋಗಬೇಕು. ಒಂದೇ ಸ್ಥಾನದಲ್ಲಿ ಕುಳಿತುಕೊಳ್ಳಬಾರದು, ಅಂದರೆ ಒಂದೇ ಸೆಂಟರ್ನಲ್ಲಿ ಇರಬಾರದು. ಅನೇಕ ಸೆಂಟರ್ ಅನ್ನು ತೆರೆಯುತ್ತಾ ಅನೇಕ ಸ್ಥಾನದಲ್ಲಿ ಸೇವೆಯನ್ನು ಮಾಡಬೇಕು. ಸೆಕೆಂಡ್ ಪಾಯಿಂಟ್, ನೀವೀಗ ಹೂದೋಟವನ್ನು ತಯಾರು ಮಾಡಬೇಕು. ಪ್ರತಿಯೊಬ್ಬರೂ ಹೂವಾಗಿ ಅನ್ಯರನ್ನು ನಿಮ್ಮ ಸಮಾನ ಹೂವನ್ನಾಗಿ ಮಾಡಿಕೊಳ್ಳಬೇಕು. ಯಾವುದೇ ಪ್ರಕಾರದ ಸೇವೆಯನ್ನು ಮಾಡುವಾಗ ದೇಹಾಭಿಮಾನಕ್ಕೆ ವಶ ಆಗಬಾರದು. ಯಾವುದೇ ಪ್ರಕಾರದ ಸೇವೆ ಸಿಕ್ಕರೂ ಕೂಡ ಸೇವೆಯನ್ನು ಮಾಡುವಾಗ ದೇಹಾಭಿಮಾನ ಬರಬಾರದು. ಇಂದಿನ ವರದಾನ ಆಗಿದೆ ಸರ್ವ ಪದಾರ್ಥಗಳ ಆಸಕ್ತಿಯಿಂದ ಭಿನ್ನಾಗಿ ಅನಾಸಕ್ತರು ಮತ್ತು ಪ್ರಕೃತಿ ಜೀತರಾಗಿ. ಒಂದು ವೇಳೆ ಯಾವುದಾದರೂ ಪದಾರ್ಥ ಕರ್ಮೇಂದ್ರಿಯವನ್ನು ವಿಚಲಿತಗೊಳಿಸುತ್ತಿದೆ ಅಂದರೆ ಆ ವಸ್ತುವಿನ ಬಗ್ಗೆ ಆಸಕ್ತಿಯ ಭಾವನೆ ಉತ್ಪನ್ನ ಆಗುತ್ತಿದೆ ಎಂದು ಅರ್ಥ. ಯಾವಾಗ ಮನಸ್ಸಿನಲ್ಲಿ ಯಾವುದಾದರೂ ವಸ್ತುವಿನ ಬಗ್ಗೆ ಆಸಕ್ತಿಯ ಭಾವನೆ ಉತ್ಪನ್ನ ಆಗುತ್ತದೆಯೋ ಆಗ ನೀವು ಭಿನ್ನ ಆಗಲು ಸಾಧ್ಯ ಇಲ್ಲ. ಇಚ್ಛೆಗಳೇ ಆಸಕ್ತಿಯ ರೂಪ ಆಗಿದೆ. ಕೆಲವರು ಹೇಳುತ್ತಾರೆ, ನನಗೆ ಯಾವ ವಸ್ತುವಿನ ಬಗ್ಗೆಯೂ ಇಚ್ಛೆ ಇಲ್ಲ, ಆದರೆ ಆ ವಸ್ತು ಚೆನ್ನಾಗಿದೆ ಎಂದು ನನಗೆ ಅನುಭವ ಆಗುತ್ತಿದೆ ಅಂದ ಮೇಲೆ ಇದು ಕೂಡ ಸೂಕ್ಷ್ಮ ರೂಪದ ಆಸಕ್ತಿಯಾಗಿದೆ. ಸೂಕ್ಷ್ಮ ರೂಪದಲ್ಲಿ ಈ ಆಸಕ್ತಿಯನ್ನು ಚೆಕ್ ಮಾಡಿಕೊಳ್ಳಿ. ಈ ಪದಾರ್ಥಗಳು ಅಂದರೆ ಅಲ್ಪಕಾಲದ ಸುಖದ ಸಾಧನಗಳು ನನ್ನನ್ನು ಆಕರ್ಷಣೆ ಮಾಡುತ್ತಿಲ್ಲ ತಾನೆ? ಈ ಪದಾರ್ಥಗಳು ಪ್ರಕೃತಿಯ ಸಾಧನ ಆಗಿದೆ. ಯಾವಾಗ ಈ ಪದಾರ್ಥಗಳಿಂದ ಅನಾಸಕ್ತ ವೃತ್ತಿ ಉಳ್ಳವರಾಗುತ್ತೀರೋ, ಅಂದರೆ ಈ ಪದಾರ್ಥಗಳಿಂದ ಭಿನ್ನ ಆಗುತ್ತೀರೋ, ಆಗ ನೀವು ಪ್ರಕೃತಿ ಜೀತರಾಗುತ್ತೀರಾ. ಇಂದಿನ ಶ್ಲೋಗನ್ ಆಗಿದೆ, ನನ್ನದು ನನ್ನದು ಅನ್ನುವ ಜಗಳವನ್ನು ಬಿಟ್ಟು ಬೇಹದ್ದಿನಲ್ಲಿ ಸ್ಥಿತಾಗಿ, ಆಗ ನಿಮಗೆ ವಿಶ್ವ ಕಲ್ಯಾಣಕಾರಿಗಳು ಎಂದು ಕರೆಯಲಾಗುತ್ತದೆ. ವಿಶ್ವ ಕಲ್ಯಾಣಕಾರಿಗಳು ಎಂದು ಹೇಳಿಸಿಕೊಳ್ಳುವುದಕ್ಕೋಸ್ಕರ ನನ್ನದು ಅನ್ನುವ ಗಲಾಟೆಯನ್ನು ತ್ಯಾಗ ಮಾಡಿ ಬೇಹದ್ದಿನಲ್ಲಿ ಸ್ಥಿತ ಆಗಬೇಕು. ಒಳ್ಳೆಯದು. Omshanti.